ನಮಸ್ಕಾರ ವೀಕ್ಷಕರೇ, ಈಗ ನಾನು ನಿಮಗೆ ಹೋಳ್ಗೆ ಜೊತೆ ಹಚ್ಕೊಂಡು ತಿನ್ನಾಕ ಒಂದು ಭಾರಿ ಅಂದ್ರೆ ಮಸ್ತ್ ರೆಸಿಪಿ ಕಡ್ಲಿ ಬ್ಯಾಳಿ ಕೋಸಂಬರಿ ಮಾಡೋದು ಹೇಳ್ಕೊಡ್ತೀನಿ ನೋಡ್ರಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ಇದು ಒಬ್ಬಟ್ಟು ಅಂತ ಹೂರಣದ ಹೋಳ್ಗೆ ಆಗಲಿ ಯಾವುದೇ ಹೋಳ್ಗೆ ಆಗಲಿ ಭಾಳ ಟೇಸ್ಟ್ ಆಗ್ತೈತಿ ಮತ್ತು ಮಾಡೋದು ಭಾಳ ಸರಳದ. ಈ ಥರ ಕಡ್ಲಿ ಬ್ಯಾಳಿನ ನಾನು ರಾತ್ರಿನ ನೆನೆ ಇಟ್ಕೊಂಡೀನಿ ನೀರೊಳಗೆ. ಈಗ ಇದು ನೆನೆ ಇಟ್ಕೊಂಡಿರುವಂಥ ಕಡ್ಲಿ ಬ್ಯಾಳಿ ಇಷ್ಟು ಸ್ಮೂತ್ ಆಗಿರ್ತೈತಿ. ಇದನ್ನು ನೀರು ಬಸ್ಕೋತೀನಿ ನೋಡ್ರಿ. ಈಗ ಇದ್ರೊಳಗಿಂದ ಕಡ್ಲಿ ಬ್ಯಾಳಿ ಒಳಗಿಂದ ನೀರ ಸ್ವಚ್ಛಂಗಿ ಒಂದಿಷ್ಟು ನೀರು ಉಳಿಲಾರ್ದಂಗೆ ಚಂದಂಗಿ ಸೋದಿಸ್ಕೋರಿ, ಬಸದಿಟ್ಕೋರಿ. ಅಗಳ ಚಗಳ ಕುಟ್ಕೋಬೇಕ್ರಿ ಇದನ್ನು. ಮಿಕ್ಸರ್ ಒಳಗೆ ಹಾಕೊಂಡ್ರೆ ಭಾಳ ಪೇಸ್ಟ್ ಆಕೈತಿ. ಅದಕ್ಕೆ ನಾ ಸಣ್ಣ ಕುಟ್ಟಾಣಿ ಒಳಗೆ ಹಾಕಿ ಕುಟ್ಕೋತೀನಿ ನೋಡ್ರಿ. ಈ ಥರ ಕುಟ್ಟಾಣಿ ಇರ್ತಾವಲ್ರಿ, ಇದ್ರೊಳಗೆ ಹಾಕಿ ಅವಳು ಚವಳ ಕುಟ್ಕೋತೀನಿ ನೋಡ್ರಿ ನಾನು. ಈ ಥರ ಕುಟ್ಕೋಬೇಕು ನೋಡ್ರಿ. ಒಂದು ಸ್ವಲ್ಪ ನೀರು ಉಳಿಸ್ಬ್ಯಾಡ್ರಿ. ಎಷ್ಟು ನೀರು ಚಂದ ಬಸ್ಕೋತಿರಲ್ಲ ಅಷ್ಟು ಚಲೋ ಆಗ್ತೈತಿ ನೋಡ್ರಿ. ಕುಟ್ಟಾಣಿ ಒಳಗೆ ನಾ ಹಿಂಗೆ ಅಗಳ ಚಗಳ ಕುಟ್ಕೊಂಡಿನಿ, ಅವಳು ಚೋಳ ಅಂತಾರಲ್ಲ ಪೂರ ಹಂಗೆ ಭಾಳ. ಇದು ಮೇನ್ ಕೋಸಂಬರಿ ರುಚಿ ಬರುದ ಕುಟ್ಕೊಳ್ಳೋದ್ರ ಮ್ಯಾಗ. ಭಾಳ ಸಣ್ಣ ಆದ್ರೆ ಕಹಿ ಕಹಿ ಅನ್ನಿಸ್ತದ, ಭಾಳ ದಪ್ಪ ಆದ್ರೆ ಬಾಯಾಗ ತಿನ್ಲಿಕ್ಕೆ ಚಲೋ ಅನ್ಸಂಗಿಲ್ಲ. ಇಷ್ಟ ಕನ್ಸಿಸ್ಟೆಂಟ್ ಬರ್ಬೇಕದ. ಹಿಂಗೆಲ್ಲರ ಒಂದು ಒಂದು ಒಂದೊಂದು ಬ್ಯಾಳಿ ಉಳ್ದಿರ್ಬೇಕಾ, ಆಮೇಲೆ ಇಷ್ಟು ಸಣ್ಣ ಸಣ್ಣ ತುರ್ದಂಗೆ ಆಗಿರ್ಬೇಕಾ. ಇಷ್ಟು ನೋಡಿ ಕುಟ್ಕೋರಿ ನೀವು. ಕುಟ್ಟಾಣಿ ಒಳಗನ ಹಾಕೋರಿ, ಇಲ್ಲ ಚಟ್ನಿ ಕಲ್ಲು ಇರ್ತದಲ್ರಿ ಅದ್ರೊಳಗೆ ಕುಟ್ಕೋರಿ. ಇದಕ್ಕೆ ಒಗ್ಗರಣೆ ಕೊಟ್ಕೋಬೇಕ್ರಿ. ಒಗ್ಗರಣೆಗೆ 1 ಟೀ ಸ್ಪೂನ್ ಅಷ್ಟು ಎಣ್ಣೆ, ಸಾಸ್ವಿ, ಆಮೇಲೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿನಿ, ಸ್ವಲ್ಪ ಹಿಂಗ, ಆಮೇಲೆ ಕರಿಬೇವ, ಕೊತ್ತಂಬರಿ, ಜೀರಿಗೆ ಭಾಳ ಅಂದ್ರೆ ಭಾಳ ಸ್ವಲ್ಪ ಹಾಕೋರಿ. ಯಾಕಂದ್ರೆ ಜೀರಿಗೆ ಹಾಕೋದ್ರಿಂದ ಭಾಳ ಜೀರಿಗೆ ಆದ್ರೆ ಕಹಿ ಬರ್ತೈತಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕೋರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಗ್ಗರಣೆ ಮಾಡ್ಕೋತೀನಿ ನೋಡ್ರಿ ನಾ. ನೋಡ್ರಿ, 1 ಟೀ ಸ್ಪೂನಷ್ಟು ಎಣ್ಣೆ ಹಾಕೋತೀನಿ ನಾನು. ಈಗ ಎಣ್ಣೆ ಕಾಯ್ದೈತ್ರಿ, ಸಾಸಿವೆ ಹಾಕೋತೀನಿ ನೋಡ್ರಿ, ಚಟಪಟ ಸಿಡಿಬೇಕದ. ಆಮೇಲೆ ಹಿಂಗೆ ಹಾಕೋತೀನಿ, ಸ್ವಲ್ಪ ಜೀರಿಗೆ ಹಾಕೋತೀನಿ. ಈಗ ಗ್ಯಾಸ್ ಆಫ್ ಮಾಡ್ಕೋರಿ. ಮಾಡ್ಕೊಂಡ ಕರಿಬೇವು ಹಾಕ್ರಿ. 1 ಟೀ ಸ್ಪೂನ್ ಅಷ್ಟ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕೋತೀನಿ ನೋಡ್ರಿ ನಾ. ಗ್ಯಾಸ್ ಆಫ್ ಮಾಡ್ಕೊಂಡೀನಿ. ಈಗ ಎಣ್ಣೆ ಭಾಳ ಕಾಯ್ದೈತಿ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟ ಉಪ್ಪು ಹಾಕೋರಿ. ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕೋರಿ. ನೀವು ಎಷ್ಟು ಕೋಸಂಬರಿ ಮಾಡ್ಕೋತೀರಿ ಅದ್ರ ಮ್ಯಾಗ ನೋಡ್ಕೊಂಡು ಹಾಕೋರಿ ಉಪ್ಪು. ಈಗ ನಾ ಒಗ್ಗರಣೆ ಕೊಟ್ಕೊಂಡಿನಲ್ರಿ, ಅದಕ್ಕೆ ಕುಟ್ಟಿಟ್ಕೊಂಡಿರುವಂಥ ಕಡ್ಲಿ ಬ್ಯಾಳಿ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಕುಟ್ಟಿಟ್ಕೊಂಡಿರುವಂಥ ಕಡ್ಲಿ ಬ್ಯಾಳಿ ಮಿಕ್ಸ್ ಮಾಡ್ಕೊಂಡು ಈಗ ಕೊತ್ತಂಬರಿ ಹಾಕ್ತೀನಿ ನೋಡ್ರಿ ಮ್ಯಾಗ. ನೀವು ಇದಕ್ಕೆ ಬೇಕಂದ್ರೆ ಸೌತೆಕಾಯಿನೂ ಹಾಕೋಬೋದು, ಆದ್ರೆ ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ ಹೋಳ್ಗೆ ಜೊತೆ ತಿನ್ನಾಕ. ನಾ ಹಂಗೆ ಮಾಡ್ಕೊಂಡೀನಿ.
ನೋಡ್ರಿ, ಒಗ್ಗರಣೆ ಕೊಟ್ಕೊಂಡು ಇನ್ನು ಈಗ ಎಷ್ಟು ಚಂದ ಕಾಣ್ಸಾಕತ್ತೈತಿ. ತಿನ್ಲಿಕ್ಕೂ ಅಷ್ಟ ಟೇಸ್ಟ್ ಇರ್ತೈತಿ. ಹೋಳ್ಗೆ ಜೊತೆ ಮಾತ್ರ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ ಇದು. ಭಾಳ ಟೇಸ್ಟ್ ಆಗ್ತೈತಿ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೇಳಿ ನನಗೆ ಹೇಗಿದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ನಮಸ್ಕಾರ.